ಹುರಿದ ಕಡಲೆಕಾಯಿ ಸಿಪ್ಪೆಯನ್ನು ಬಿಡ್ಸೋಕ್ಕೆ ಮೂರು ರೀತಿಯನ್ನು ನಾನು ಈ ವಿಡಿಯೋನಲ್ಲಿ ಹೇಳ್ತೀನಿ. ಕೊನೆಯಲ್ಲಿ ಒಂದು ಬೋನಸ್ ಟಿಪ್ ಕೂಡ ಇದೆ, ಅದಕ್ಕೆ ಪೂರ್ಣ ವಿಡಿಯೋನು ನೋಡಿ. ಮೊದಲನೆಯ ವಿಧಾನ, ಹುರಿದಿರೋ ಕಡಲೆಕಾಯಿನ ಒಂದು ಮುಚ್ಚಳ ಇರೋ ಡಬ್ಬಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನ ಈ ಥರ ಚೆನ್ನಾಗಿ ಶೇಕ್ ಮಾಡಿ, ಆವಾಗ ಸಿಪ್ಪೆಗಳು ಬಿಡಿಸ್ಕೊಳ್ಳುತ್ತೆ. ಎರಡನೇ ವಿಧಾನ, ಅಗ್ಲ ಬಾಯ್ ಇರೋ ಬಟ್ಲಿಗೆ ಕಡಲೆಕಾಯಿನ ಟ್ರಾನ್ಸ್ಫರ್ ಮಾಡಿಕೊಂಡು ಈ ಥರ ಕೈಯಲ್ಲಿ ಕಿಮ್ಚಬೇಕು. ಚೆನ್ನಾಗಿ ಕಿಮ್ಚಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಸಿಪ್ಪೆಗಳು. ಈ ಮೂರನೇ ವಿಧಾನ ತುಂಬ ಎಫೆಕ್ಟಿವ್. ಅಡುಗೆ ಮನೆ ಕಟ್ಟೆ ಮೇಲೆ ಒಂದು ಬಟ್ಟೆ ಹಾಸ್ಕೊಳ್ಳಿ, ಕಡಲೆಕಾಯಿನ ಟ್ರಾನ್ಸ್ಫರ್ ಮಾಡಿ ಅದನ್ನ ಬಟ್ಟೆನಲ್ಲಿ ರ್ಯಾಪ್ ಮಾಡಿ. ಕೌಂಟರ್ ಮೇಲೆ ಒಂದು ಸ್ವಲ್ಪ ಫೋರ್ಸಲ್ಲಿ ಬಡಿದ್ರೆ ನೋಡಿ ಎಲ್ಲ ಸಿಪ್ಪೆನೂ ಬಿಟ್ಬಿಟ್ಟಿವೆ. ಇದು ಬೋನಸ್ ಸ್ಟೆಪ್. ಕೊನೆಯಲ್ಲಿ ಒಂದು ಸ್ವಲ್ಪ ಅಗ್ಲ ಬಾಯ್ ಇರೋ ಜಾಲರಿ ತಗೊಂಡು ಕಡಲೆಕಾಯಿನ ಈ ಥರ ಸೀವ್ ಮಾಡಿದ್ರೆ ಕಡಲೆಕಾಯಿ ಒಂದು ಕಡೆ, ಸಿಪ್ಪೆ ಒಂದು ಕಡೆ ಈ ಥರ ಪ್ರತ್ಯೇಕಗೊಳಿಸ್ಕೋಬೋದು. ಕೊನೆಯಲ್ಲಿ ಸಿಪ್ಪೆ ಇಲ್ದಿರೋ ಕಡಲೆಕಾಯಿ ಉಳ್ಕೊಳ್ಳುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ಧನ್ಯವಾದಗಳು. Thank you for watching.